ಹೇಳ.
ಈ ಪಂಚತತ್ವ ತಯಾರು ಮಾಡಿದವ ನಮ್ಮ ಅಪ್ಪದಾನ.
ನನ್ನ ಪರಮಾತ್ಮದಿಂದ ಆಗಿದ್ದೈತಿ.
ಈ ಪಂಚತತ್ವದಿಂದ ಶರೀರ ತಯಾರು ಮಾಡಿದವ ನಮ್ಮ ಅಪ್ಪದಾನ.
ಪರಮಾತ್ಮಲ್ಲ ಹೆಂಗ್ ಹೇಳ್ತಮ್ಮ?
ಹ್ಯಾಂಗ ಮಾಡ್ಯಾನ? ಈ ಸ್ಥೂಲ ದೇಹದಾಗ ಮೂವತ್ತಾರು ತತ್ವ ತಯಾರು ಮಾಡ್ಯಾನ.
ಹೌದ್ರ?
ಸೂಕ್ಷ್ಮ ದೇಹದಾಗ ಹದಿನೇಳು ತತ್ವ ತಯಾರು ಮಾಡ್ಯಾನ.
ಮಾಡ್ಯಾರ.
ಕಾರಣ ದೇಹದಾಗ ಎಂಟು ತತ್ವ ತಯಾರು ಮಾಡ್ಯಾನ.
ಹೌದ್ರ?
ಮಹಾಕಾರಣ ದೇಹದಾಗ ಏನ್ ಮಾಡ್ಯಾನಪ್ಪ ಅಂದ್ರೆ ಶೂನ್ಯಾಕಾರ ಇಟ್ಟಾನ, ಶೂನ್ಯಾಕಾರ.
ಹೌದು ಹೌದ.
ಇದು ಅಧ್ಯಾತ್ಮ ಪಂಚಕರ್ಣಿ ಅಂತ ಹೇಳ್ತಾರ ತಂಗಿ.
ಹೌದು.
ಇಲ್ಲಿ ಹೇಳ್ತಾರೆ ಕೇಳು.
ಮತ್ತೇನೈತೆ?
ಇಲ್ಲಿ ಹೆಂಗೈತಿ ಅಂದ್ರೆ ಯಾವಾರ, ಇಲ್ಲಿ ನನಗ ನಿನಗ ಹೆಂಗೈತಿ ಯಾವಾರ, ಇಲ್ಲಿ ಒಳಗೆ ಏನ್ ಮಾಡ್ಯಾನಪ್ಪ ಅಂದ್ರೆ ಜೀವ ತಯಾರಾಗಬೇಕಾದ್ರೆ ಹೆಂಗ ತಯಾರಾಗಿದೆ ಅಂತ ಕೇಳ್ತಾಳ ಕೇಳ.
ಹೇಳ ಹೇಳಪ್ಪ. ಹಾ ಹೇಳಪ್ಪ, ಬಿಡಬೇಡಿ.
ಈ ಪ್ರಾಣ ತಯಾರಾಗಬೇಕಾದ್ರೆ ಇದಕ್ಕೆ ಐದು ತತ್ವಗಳ ತಯಾರು ಮಾಡ್ಯಾನ.
ಹೆಂಗ ಹೆಂಗಪ್ಪ?
ಏನ್ ಮಾಡ್ಯಾನ?
ಹಾ
ಪ್ರಾಣ, ಅಪಾನ, ಉದಾನ, ಸರ್ವ ಸಮಾನ, ವ್ಯಾನ.
ಹಾ
ಇವು ಐದು ಕೂಡಿದಾಗ ಏನಾಗದ? ಪ್ರಾಣ ಉತ್ಪತ್ತಿ ಆಗ್ಯದ.
ಆಗಿದ್ಲ
ಈ ಇಪ್ಪತ್ತೈದು ತತ್ವ ಕೂಡಿಕೆ ಏನಾಗ್ಯದ? ಶರೀರ ತಯಾರಾಗ್ಯದ.
ಮಾಡ್ಯಾರ ಪರಮಾತ್ಮ.
ಇದನ್ನ ಎಲ್ಲಾ ತಯಾರು ಮಾಡಿ ಏನ್ ಮಾಡ್ಯಾನ ನಮ್ಮ ಅಪ್ಪ?
ಏನ್ ಮಾಡ್ಯಾರಪ್ಪ?
ಇದ್ರೊಳಗೆ ಜೀವ ಬಿಡ್ಬೇಕಲ್ಲ. ಇನ್ನ ಏನ ಜೀವ ತುಂಬಬೇಕಾದ್ರೆ ಏನ್ ಮಾಡಿದ?
ಹಾ ಏನು ಜೀವ ತುಂಬಬೇಕಲ್ಲ, ಏನ್ ಮಾಡಿದ
ಇದಕ್ಕೆ ಏನ್ ಮಾಡಿದ ಪರಮಾತ್ಮ? ಏನ್ ಮಾಡಿದ? ಒಂಬತ್ತು ದ್ವಾರಗಳನ್ನು ತಯಾರು ಮಾಡಿದ.
ಈ ಗೋಡಿಗೆ?
ಏನ್ ಮಾಡಿದ? ಈ ಶರೀರಕ್ಕೆ, ಈ ಮನೆಗೆ ಏನ್ ಮಾಡಿದ?
ಹೌದು
ಒಂಬತ್ತು ಕಿಟಕಿಗಳನ್ನು ತಯಾರು ಮಾಡಿದ.
ಮಾಡಲ್ಲ.
ತಯಾರು ಮಾಡಿ ಏನ್ ಮಾಡಿದ?
ಹಾ
ಈ ಜೀವ ಬಿಡಬೇಕಾದ್ರೆ ಈ ನೆತ್ತಿನ ಪುಟಸ್ಥಳದಿಂದ ಏನ್ ಮಾಡಿದ? ಜೀವವನ್ನು ಬಿಟ್ಟ.
ಹಾ ಒಳಗೆ ಸೇರ್ತದ
ಇದು ಒಳಗೆ ಹೋಗಿ ಸೇರಿದಾಗ ಅವಾಗ ಏನಾಗಿ ಬಿಡ್ತಪ್ಪ ಅಂದ್ರೆ ಈ ಶರೀರಕ್ಕೆ ಮಾತ್ರ ಒಂದ್ ಏನಾಯ್ತು?
ಅವಾಗ.
ಶೃಂಗಾರ ಆತು, ಸೌಭಾಗ್ಯ ಆತು, ಇದಕ್ಕೆ ವರ್ಣ ಬಂತು.
ಹಾ
ಅವಾಗ ಇದಕ್ಕೆ ಸ್ಥೂಲ ಇಲ್ಲಿ ಹೆಂಗಪ್ಪ ಅಂತಂದ್ರ ಈ ಶರೀರಕ್ಕ ಒಳಗ ಜೀವಿ ಇದ್ರೆ ಮಾತ್ರ ಸಜೀವಿ ಅಂತ ಹೇಳ್ತಾರ.
ಹೆಂಗ? ಹೌದು
ಇದಕ್ಕೆ ಜೀವಿ ಇರ್ಲಿಲ್ಲಪ್ಪ ಅಂದ್ರೆ ಏನು? ನಿರ್ಜೀವಿ ಅಂತ ಹೇಳ್ತಾರ.
ಹೌದು ಹೌದಪ್ಪ.
ಇದು ಜೀವನ ಹಂತದ ತಂಗಿ ಜಗತ್ತದೊಳಗೆ ದೊಡ್ಡದ ಬಾಳದ.
ಹೆಚ್ಚಿಂದ ಐತಮ್ಮ.
ಪರಮಾತ್ಮ ಅಂದ್ರೆ ದೊಡ್ಡ ಬಾಳದಾನ.
ಹಾ
ಪರ ಪ್ಲಸ್ ಆತ್ಮ ಪರ ಆತ್ಮ ಅಂದ್ರ ಪರಮಾತ್ಮ ಅಂದ್ರ ನೋಡುವ ಅವ ಹುಟ್ಟಿಲ್ಲ, ಸತ್ತಿಲ್ಲ, ಜನನಿ ಇಲ್ಲ, ಮರಣ ಇಲ್ಲ.
ಹಾ ಹಾ
ಒಂದು ದೇಹದಿಂದ ಇನ್ನೊಂದು ದೇಹ, ಇನ್ನೊಂದು ದೇಹದಿಂದ ಮತ್ತೊಂದು ದೇಹ.
ಹೌದು.
ಇಲ್ಲಿ ನಿನ್ನ ಶರೀರ ಹಂಗಿಲ್ಲ.
ನಡಗಿ ತಯಾರು ಮಾಡಿ ಮಾಡಿ ನಾವು ಪರಮಾತ್ಮ.
ಇಲ್ಲಿ ಇನ್ನೊಬ್ರೊಳಗೆ ನಿನ್ನ ನಡಕಾಗಕ್ ಬರಂಗಿಲ್ಲ.
ಹೌದಲ್ಲ?
ನಾನು ಜೀವ ಹೋಗಿ ಇನ್ನೊಂದ್ರಾಗ ಇನ್ನೊಂದ್ರಾಗ ಸೇರ್ತದ.
ಹೌದು
ಯಾಕಂದ್ರೆ ಜೀವ ಎಂದು ಸಾಯಂಗಿಲ್ಲ, ಹುಟ್ಟಂಗಿಲ್ಲ, ಜನನಿ ಇಲ್ಲ, ಮರಣ ಇಲ್ಲ.
ಹೌದಲ್ಲ?
ಇದು ಜೀವ ಅಂದ್ರೆ ಶ್ರೇಷ್ಠದ.
ಹೆಂಗ?
ಇದು ಪಂಚಕರ್ಣಿ ವಿಷಯ ಹೇಳ್ಬೇಕಾಗಿದೆ ಹೆಣ್ಮಗಳಿಗೆ.
ಏನಂತಮ್ಮ?
ಹ್ಯಾಂಗ ಹೇಳ್ಬೇಕಾಗೈತೆ ಅಂದ್ರೆ ಮಾಸ್ತರ, ನಿರಾಕಾರ ಅಂದ್ರೆ ಹೆಂಗ?
ಹೇಳ್ತಮ್ಮ. ಹೆಂಗ
ಈ ಶರೀರದಾಗ ನಿನಗೆ ಹೇಳ್ತಾರೆ ಕೇಳ್ದಂಗೆ ಇಲ್ಲಿ ಒಂದು ವರ್ಷಕ್ಕೆ ಎಷ್ಟು ದಿನಗಳಿರ್ತಾವು?
ಹೇಳ್ತಮ್ಮ? ಎಷ್ಟು ಇರ್ತಾವ?
ಒಂದು ವರ್ಷದಾಗ ಮೂರ್ನೂರ ಅರವತ್ತೈದು ದಿನಗಳಿರ್ತಾವು.
ಇರ್ತಾವಲ್ಲ.
ಮುನ್ನೂರ ಅರವತ್ತೈದು ದಿನಗಳಿದ್ದಾಗ ಮುನ್ನೂರ ಅರವತ್ತೈದು ತುತ್ತು ತಿಂದಾಗ ಏನಾಗ್ತದ?
ಹಾ
ಒಂದು ಹನಿ ರಕ್ತ ತಯಾರಾಗ್ತದ.
ರಕ್ತ ತಯಾರಾತ್ಲ
ಮುನ್ನೂರ ಅರವತ್ತೈದು ಹನಿ ರಕ್ತ ಸುಟ್ಟಾಗ ಏನಾಗ್ತದ?
ಏನಾಗ್ತದೆ?
ಒಂದು ಬಿಂದು ತಯಾರಾಗ್ತದ. ಮುನ್ನೂರ ಅರವತ್ತೈದು ಬಿಂದು ಸುಟ್ಟಾಗ ಏನಾಗ್ತದ?
ಅವಾಗ ಏನಾಯ್ತು?
ಹುಡುಗ ಪಕ್ಕ ಚೈತನ್ಯಕ್ಕೆ ಬಂದ, ಚೈತನ್ಯ ಉತ್ಪನ್ನ ಆತು, ಪ್ರಾಯಕ್ಕೆ ಬಂದ, ಹರಿಯಕ್ಕೆ ಬಂದ ಅಂತ ಹೇಳ್ತಾರ.
ಹೌದಲ್ಲ?
ಇದನ್ ತಂಗಿ ಎಲ್ಲಾ ತಯಾರಾಗಬೇಕಾದ್ರೆ ಇಲ್ಲಿ ಒಟ್ಟು ನಮ್ಮ ಅಪ್ಪನ ತಕ್ಕ ಗಂಡಿನ ಅವ್ರ ತಕ್ಕ ತಯಾರಾಗ್ಯದ.
ಫ್ಯಾಕ್ಟ್ರಿ ನಮ್ಮಲ್ಲಿ ಐತಲ್ಲ.
ಮತ್ತ ನೀನು ನನಗಿಂತ ರಗಡೆ ಊಟ ಮಾಡಿ ರೊಟ್ಟಿ ತಿಂದಿ, ಅನ್ನ ತಿಂದಿ, ಬೋಗಣಿ ಸಾರು ಕುಡ್ದಿ, ಬೇಕಾದಷ್ಟು ಒಂದು ಹೆಡಿ ಕಟ್ಟೆ ರೊಟ್ಟಿ ತಿಂದಿ.
ಹೌದಾ? ತಿಂದು ತಿಂದು ಎಷ್ಟು ಯಾರು
ಮತ್ತ ನಿಮ್ಮ ಅವ್ವಾಡತಕ್ಕೆ ಯಾಕೆ ತಯಾರಾಗ್ಲಿಲ್ಲ ಇದು ಕಾಮ?
ಬಿಂದು ಯಾಕೆ ತಯಾರಾಗ್ಲಿಲ್ಲ?
ನಿಮ್ಮ ಅವ್ವಾಡತಕ್ಕೆ ಯಾಕೆ ಉತ್ಪತ್ತಿ ಆಗ್ಲಿಲ್ಲ? ಚೈತನ್ಯ ಯಾಕೆ ಆಗ್ಲಿಲ್ಲ?
ಹೌದು ಹೌದಲ್ಲ,
ಹೆಂಗ ಚೈತನ್ಯ ಆಗ್ತದ್ರಿ?
ಆಗುದಿಲ್ಲ ಅಲ್ಲಿ.
ಚೈತನ್ಯ ಯಾಕಾಗಿಲ್ಲ ಮಾಸ್ತರ?
ಹಾ
ಈಕೆ ಒಳಗ ನಮ್ಮ ಅಪ್ಪ ಮಿಷನ್ ಇಟ್ಟಿಲ್ಲ ಅಲ್ಲಿ.
ಹಾ ಇಟ್ಟಿಲ್ಲ.
ಇಲ್ಲಿ ನಮ್ಮ ಅಪ್ಪ ಏನ್ ಮಾಡ್ಯಾನ ಅಂದ್ರ ಗಂಡಿನ ಏನ್ ಮಾಡ್ಯಾನಪ್ಪ ಅಂದ್ರ ಫ್ಯಾಕ್ಟ್ರಿಗಳ ತಯಾರು ಮಾಡ್ಯಾನ. ಫ್ಯಾಕ್ಟ್ರಿಗಳ ಇದ್ರೊಳಗ ತಯಾರಾಗುವ ಅಂತದ್ ನೋಡು, ಅಂಡಾಣ ಇದ್ರಾಗ ತಯಾರಾಗ್ತದ, ಪಿಂಡ ಇದ್ರಾಗ ತಯಾರಾಗ್ತದ, ಇಂದ್ರಿ ಇದ್ರಾಗ ತಯಾರಾಗ್ತದ, ಚೈತನ್ಯ ಇದ್ರಾಗ ತಯಾರಾಗ್ತದ, ರಕ್ತ ಎಲ್ಲಾದ್ರಾಗ ತಯಾರಾಗ್ತದ.
ಹೌದಲ್ಲ? ಹೌದು ಹೌದು. ಇಲ್ಲೇ ಇಲ್ಲ ಎಲ್ಲ.
ನೀ ಎಲ್ಲ ರಗಡ ದಾಮದಿ ದಾಡಿಸಿ ಮಾಂಸ ರಗಡ ಐತಿ, ರಕ್ತ ರಗಡ ಐತಿ.
ಹಾ
ಇದ್ರು ಸಹಿತ ತಂಗಿ ನಿನ್ನೊಳಗ ಕಾಮ ಉತ್ಪತ್ತಿ ಆಗಿಲ್ಲ, ಚೈತನ್ಯ ಆಗಿಲ್ಲ.
ಹಾ
ನೀ ಎದಕ್ಕೂ ಬಾಧ್ಯಕ್ಕೆ ಬಾರದಂತ ಶರೀರದ ನಿಂದ ಹೆಣ್ಣಿಂದು.
ರಕ್ತರಿ ದಾನ ಮಾಡಿ ಇಬ್ರು ಕೂಡಿ
ಹಾ, ಯಾಕಂದ್ರ ನೋಡು ಇಲ್ಲಿ ಹೆಂಗೈತಪ್ಪ ಅಂತಂದ್ರ ಅವಾಗ ಏನಾಯ್ತು ಮಾಸ್ತರ, ಇಲ್ಲಿ ಹೋಗಿ ಕೆರಿಂದ ಗರ್ಭ ಕೊಡ್ಬೇಕಾದ್ರ ಪೈಲೆ ಪ್ರಥಮದಾಗ ಏನಾಗ್ತದಪ್ಪ ಅಂದ್ರೆ ಈ ಗಂಡಿನ ತಕ ಒಂದ ನೀರಿನ ಆಕಾರ ಹಾಲಿನ ಆಕಾರ ಇರ್ತದ.
ಕರೀಲಿ. ಹಾ ಹೆಂಗಪ್ಪ ಏನಾಯ್ತು? ಹಾ ಹಾ ಹೌದಲ್ಲ?
ಈ ಏನಾಗ್ತದಪ್ಪ ಅಂದ್ರ ಬಿಳಿ ಅನ್ನೋ ಅಂತದ್ ಒಂದು ನೀರಿನ ಆಕಾರ ಇರ್ತದ.
ಹೌದಲ್ಲ?
ಅವಾಗ ಗಂಡ ಹೆಂಡತಿ ಮಿಲನ ಮಾಡುವ ಸಂದರ್ಭದಾಗ, ಗಂಡ ಹೆಂಡತಿ ಕೂಟ ಕೊಡುವ ಸಂದರ್ಭದಾಗ ಒಂದ್ ರೇತು ಲಾಡಿ, ಒಂದು ಬ್ರಹ್ಮ ಲಾಡಿ ಅಂತೇಳಿ ಎರಡು ಲಾಡಿಗಳು ಇರ್ತಾವ.
ಅವಾಗ ಏನಾಗ್ತೈತಿ? ಹಾ ಏನಿರ್ತಾವ
ಈ ಮಾನವನಲ್ಲಿ ಎಷ್ಟು ಲಾಡಿಗಳದಾವ?
ಎಷ್ಟು
ಎಪ್ಪತ್ತೆರಡು ಸಾವಿರ ಲಾಡಿಗಳದಾವ.
ಅದಾವ ಅದಾವ.
ಇದ್ರೊಳಗೆ ಎಪ್ಪತ್ತೆರಡು ಸಾವಿರ ಲಾಡಿಗಳದಾವ.
ಹಾ
ಇದು ಹೆಂಗಪ್ಪ ಅಂತಂದ್ರ ಇದ್ರೊಳಗ ಈ ಶರೀರದಾಗ ಸ್ಥೂಲ ದೇಹದಾಗ ಏನ್ ಮಾಡ್ಯಾನಪ್ಪ ಅಂತಂದ್ರ ಇಪ್ಪತ್ತೈದು ತತ್ವದೊಳಗೆ ಏನ್ ಮಾಡ್ಯಾನ ಅಂದ್ರೆ ಎಂಟು ತತ್ವಗಳು ತಯಾರು ಮಾಡ್ಯಾನ.
ಹಾ ಹೌದು ಹೌದು.
ಆ ಎಂಟು ತತ್ವದೊಳಗ ಏನ್ ಮಾಡ್ಯಾನಪ್ಪ ಅಂದ್ರೆ ಒಂದೊಂದು ನಾಲ್ಕು ನಾಲ್ಕು ಭಾಗಗಳನ್ನು ಮಾಡಿಟ್ಟಾನ.
ಮಾಡಿದ್ದಾನೆ ಪರಮಾತ್ಮ.
ಅವಾಗ ಏನ್ ಮಾತು, ಅವಾಗ ರೇತು ಲಾಡಿ ಮತ್ತು ಬ್ರಹ್ಮಲಾಡಿ ಅವಾಗ ಏನಾಗಿ ಬೀಳ್ತು, ಸ್ಖಲನ ಆದಾಗ ಬ್ರಹ್ಮಲಾಡಿ ಮುಖಾಂತರ ಹೋಗಿ ಕೇಳಿದ ಏನಾಗ್ತದ, ಹೋಗಿ ಕೇಳಿದ ಅಂಡಾಣವನ್ನು ಸೇರ್ತದ.
ಏನಾಯ್ತು? ಹಾ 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 ಸೇರ್ತಲ್ಲ.
ಅವಾಗ ಹೋಗಿ ಕೇಳಿದ ಗರ್ಭಕೋಶದಾಗ ಬೀಳ್ಬೇಕಾದ್ರ ಮಾಸ್ತರ ಮೂರ್ ಹಣಿ ಮೂರ್ ಹಣಿ ಪ್ರಸರಣ ಆಗ್ತದ.
ಹಾ ಇಷ್ಟ
ಹೆಂಗಂದ್ರ ಮಾಸ್ತರ ಒಂದ ಪುರುಷ ಲಿಂಗ, ಒಂದು ಸ್ತ್ರೀಲಿಂಗ, ಒಂದು ನಪುಂಸಕ ಲಿಂಗ.
ಹಂಗಪ್ಪ. ಹಾ ಕರಿ.
ಇದ್ರೊಳಗೆ ಹೆಂಗಪ್ಪ ಅಂದ್ರೆ ಗಂಡಿನೊಳಗೆ ತಂಗಿ ಒಂದು ಪುಲ್ಲಿಂಗ ಬರ್ತದ, ಒಂದು ಸ್ತ್ರೀಲಿಂಗ ಬರ್ತದ, ಒಂದು ನಪುಂಸಕ ಲಿಂಗ ಬರ್ತದ.
ಹಾ ಮೂರು ದಿನದಿಂದ ಜಗತ್ತು ನಡ್ದೈತಿ.
ಅಲ್ಲಿ ಹೋಗಿ ಕೇಳಿದ ಬ್ರಹ್ಮ ಕಮಲದೊಳಗೆ ಬೀಳ್ಬೇಕಾದ್ರ ಬರೀ ಒಂದೇ ಮಾತ್ರ ಹೋಗಿ ಬೀಳ್ತದ.
ಏನಾಗ್ತೈತಿ? ಹೌದು ಹೌದು.
ಅಲ್ಲಿ ಹೋಗಿ ಒಂದು ಬಿತ್ತಪ್ಪ ಅಂದ್ರೆ ಉಳುಕಿದೆಲ್ಲ ಏನಾಗ್ತದಪ್ಪ ಅಂತಂದ್ರ ಅಲ್ಲಿ ಏನಾಗ್ತದಪ್ಪ ಅಂದ್ರೆ ಸತ್ತು ಹೋಗ್ತದ, ಅಲ್ಲಿ ಚಲನ ಮರಣ ಆಗಂಗಿಲ್ಲ.
ಹೌದಲ್ಲ?
ಅಲ್ಲಿ ನೋಡಿ ಏನಾಗ್ತದ, ಗಂಡ ಹೆಂಡತಿ ಕೂಟ ಕೂಡುವಾಗ ಗಂಡಿನ ತೂರೆ ಹೆಚ್ಚಂದ್ರ ಗಂಡು ಉತ್ಪತ್ತಿ ಆಗ್ತದ, ಹೆಣ್ಣಿನ ತೂರೆ ಹೆಚ್ಚಂದ್ರ ಹೆಣ್ಣು ಉತ್ಪತ್ತಿ ಆಗ್ತದ.
ಏನಾಗ್ತದೆ? ಹೌದು. ಮತ್ತ
ಇದು ಅಲ್ಲಾರ್ದ ಮಸ್ತರ ಏನ್ ಅವಳಿ ಜವಳಿ ಹುಡ್ತಾವ, ಇದು ಅಲ್ಲಾರ್ದ ಹಿಜ್ರ್ಯಾಗಳು ಹುಡ್ತಾವ.
ಹೌದಲ್ಲ?
ಇಲ್ಲಿ ಹಿಜ್ರ್ಯಾ ಹುಟ್ಟಬೇಕಂದ್ರ ತಂಗಿ ಒಳಗ ತಗದ ಬೇರೆ ಅದ.
ಹೆಂಗ?
ಹಿಜ್ರ್ಯಾ ಹುಟ್ಟಬೇಕಾದ್ರೆ ಇಲ್ಲಿ ಶುಕ್ಲ ಮತ್ತು ಸೊನ್ನಿತ ಅಂತ ಹೇಳಿ ಕೇಳಿ ಎರಡು ಬರ್ತಾವ.
ಹಾ ಇಲ್ಲಿ ಎರಡು ಇರ್ತಾವ.
ಶುಕ್ಲ ಅಂದ್ರೆ ಗಂಡಿದಾತು, ಸೊನ್ನಿತ ಅಂದ್ರೆ ಹೆಣ್ಣಿದಾತು.
ಆಯ್ತಲ್ಲ?
ಇವ ಗಂಡ ಹೆಂಡತಿ ಮಿಲನವಾಗುವ ಸಂದರ್ಭದಾಗ ಎರಡು ಸಮತೂಕ ಆಯ್ತಪ್ಪ.
ಹಾ ಏನು ಹುಡುಕೈತಿ?
ಎರಡು ಕಾಟ ಮಾಡೋ ಹೊತ್ತಾಗ ಸಮ ಆದಾಗ ಸಮತೂಕ ಆಯ್ತಂದ್ರ ಇಲ್ಲಿ ನೀನು ಹಿಂದೆ ಒಂದು ತಾಳ ಬಾರಿಸುದು, ಒಂದು ಸೂರು ಬಾರಿಸುದು ಅದರ ಎಂತಾವ್ ಹಿಜ್ರ್ಯಾಗಳು ಉತ್ಪತ್ತಿ ಆಗ್ತಾವ ನಿನ್ನ ಶರೀರದಾಗ.
ಹೌದು. ಅದಲ್ಲ. ಆ ನಡಿದೇವ.
ತಂಗಿ. ಇದು ಅಲ್ಲಾರ್ದ ಏನ ಮತ್ತ ಅವಳಿ ಜವಳಿ ಉತ್ಪತ್ತಿ ಆಗ್ತಾವ.
ಮತ್ತ ಹೆಂಗಪ್ಪ ಹೇಳ.
ಇಲ್ಲಿ ಎರಡು ಗಂಡರ ಹುಡ್ತಾವ, ಎರಡು ಹೆಣ್ಣರ ಹುಡ್ತಾವ.
ಹೌದು
ಇದು ಅಲ್ಲಾರ್ದ ಒಂದ್ ಹೆಣ್ಣ ಒಂದ್ ಗಂಡು ಹುಡ್ತದ.
ಹೌದಲ್ಲ, ಯಾಕೆ ಅದ್ರ ಸಂಬಂಧ ಹೇಳ್ತಮ್ಮ.
ಇದು ಯಾಕೆ ಹುಡ್ತದ? ಎದ್ರ ಸಲುವಾಗಿ ಹುಡ್ತದ? ಇಲ್ಲಿ ಮುಂದಿನ ಸಂದ್ರೆ ಇದ್ರ ಬಾದ್ರ ಈ ಬಿಡುಗಡೆ ಮಾಡ.
ಸಾಕಲ್ಲ.
ಎಲ್ಲ ಬರೀ ನಾನ ಹೇಳಿದ್ರೆ ಇಕ್ಕೊಂದಿಟ್ಟು ಹೇಳ್ಬೇಕಲ್ಲ.
ಇದು ರೊಕ್ಕ ಇಸ್ಕೊಂಡ್ ಮೊದಲು ಅವ್ನ ಕಡೆ.
ಹಾ ಬಾಣ,
ಹಾ, ಹತ್ತಕ್ಕೆ ಇಪ್ಪತ್ತು ನೀ ಹೇಳಿದ ನೀನು ಇದ್ದೇ ಹೇಳಿದ್ರು.
ಭಾಷೆ ಸಾಕ ಹಾಳ.
ಈಗ ನಿಮ್ ವಿಷಯ ಬಿಡುಗಡೆ ಆಗೈತಿ, ಇಪ್ಪತ್ತು ರೂಪಾಯಿ ತೊಗೊಂಬನಿ.
ಏ ಕೊಡಬೇಕ
ಹೇಳ.
ಏ ಮತ್ತೆ ಹೇಳಿಲ್ಲ, ಮತ್ತೆ ಎಲ್ಲಿ ಹೋಗಿದಿ?
ಆಗ ಹೇಳಿದ್ರು ಹೊತ್ತಮ್ಮ, ನೀ ಹೇಳಿಬಿಟ್ಟಲ್ಲ ತೊಗೊಂಬ.
ಇಲ್ಲಿ ತೊಗೊಂಬ, ಏನೋ ಹೇಳ್ತಾನೆ ತೊಗೊಂಬ. ಇಪ್ಪತ್ತು ರೂಪಾಯಿ ತೊಗೊಂಬನಿ. ಈಗ ಹತ್ತಕ್ಕೆ ಇಪ್ಪತ್ತು ರೂಪಾಯಿ ಕೊಡ್ಬೇಕದು.
ಕುಟ್ಟಾಲ ಇಪ್ಪತ್ತು ರೂಪಾಯಿ.
ನಾ ಯಾಕೆ ಮ್ಯಾಲ ಮೋತಿ ಮಾಡಂತ ಹೇಳಿದಿ, ಆದ್ರೆ ಹೇಳ್ಯವ
ಹಾ, ಯಾಕೆ ಅದನ್ನ ಯಾ ಸರಾಪ್ ಸರಾಪರ ಕೊಟ್ರ ನಾಯಿನೇ ಯಾಕೆ ಇದು ಮಾಡ್ರ ಹೇಳ ನೀನು.
ಏ ಅದ ಬಾರು ಅಣ್ಣ, ಹೇಳ್ತಾನೆ ಬಾರ ಎಂದ ಏನೋ ಹೇಳ್ತಾನೆ ಬಾ, ನಿನಗೆ ಇಪ್ಪತ್ತು ರೂಪಾಯಿ ಕೊಡ್ಬಾ.
ಪ್ರಥಮದಲ್ಲಿ ನೀ ಎದ್ದೆ ಬಾರೋ ಬಾಯ್ತಿ ಹಂಗಿಲ್ ಬಾರಿ.
ನೀ ಹೇಳಿ ನೀನು.
ಇರ್ಲಿ, ಯಾಕಂದ್ರ ನನಗೆ ಕೇಳೋರು ಬೇಕು, ಕೇಳೋರು
ಅದಕ್ಕೆ ಏನ್ ಹೇಳ್ತಾರೆ ಗುರ್ತೈತನ?
ಮಾಸ್ತರ. ಕೇಳೋದು ನಿಂದು ತಪ್ಪಲ್ಲ.
ಹೌದು,
ಎಷ್ಟು ಕೇಳ್ತಿಲ್ಲ ಅಷ್ಟು ಮನುಷ್ಯ ಜ್ಞಾನೋದಯ ಆಗ್ತದ, ಅಷ್ಟು ಹುಷಾರಾಗ್ತದ.
ಹುಷಾರಾಗ್ತದ
ಇಲ್ಲಿ ಹೆಂಗೈತೆ ಅಂದ್ರೆ ನಾವು ಅಣ್ಣ ಕೇಳುವಂತ ವಿಷಯ, ಪೈಲೆ ಪ್ರಥಮದಾಗ ನಾಯಿ ಎಲ್ಲಿ ಹುಡಿತು, ನಾಯಿ ತಯಾರು ಮಾಡಿದವ್ರು ಯಾರು, ಇದು ನಾಯಿ ಯಾಕಂದ್ರೆ ಮ್ಯಾಲ ಗೋಡ್ ಮಾಡಿ ಯಾಕೆ ಹೋದಿರ್ತೈತಿ, ಇದಕ್ಕೆ ಯಾರು ಶಾಪ ಆಗೈತೆ ಅಂತ ಕೇಳ್ತಾರ.
ಹೇಳ್ತಮ್ಮ. ಹಾ, ಯಾರ? ಹೌದು,
ಕರೆಕ್ಟ್ ಐತೆ ಹೌದು.
ಏ ಅವನು ಬರೋಬ್ರಿ ಇದ್ಲ.
ಮತ್ತ ನೀ ಕೇಳ್ಕೊತ ಹೋಗು, ರೊಕ್ಕ ತಗೊಂಡ ಇಟ್ಕೊಂಡು ಹೋಗ್ಕೊಳ್ಳೋ, ಹಂಗೆ ಹೇಳ್ಕೊತ ಹೋಗ್ತಾನ.
ನಾ ಹಂಗ ಪುಕ್ಸಟ್ಟಿ ಹೇಳ್ಬೋದು, ನಾ ಹೋಗುದು.
ಇರ್ಲಿ, ಇಲ್ಲಿ ಹೆಂಗೈತೆ ಅಂದ್ರೆ ನಾ ಒಂದು ಮಾತು ಹೇಳ್ತಾರೆ ಕೇಳು.
ಹಾ, ಹೆಂಗ ಹೇಳಪ್ಪ?
ಪೈಲೆ ಪ್ರಥಮದಾಗ ಪುರಾಣದಾಗ ಈ ವಿಷಯದ ಪೈಲೆ ಪ್ರಥಮದಾಗ ನಮ್ಮ ಅಪ್ಪ ಏನ್ ಮಾಡಿದ, ಗಂಡು ಗೊಂಬೆ ತಯಾರು ಮಾಡಿದ.
ಹಾ, ಪುರಾಣ ಮಾಡಿದ್ರ ಅದಮ್ಮ.
ಗಂಡು ಗೊಂಬೆ ತಯಾರು ಮಾಡಿ ಏನ್ ಮಾಡಿದ, ಅದಕ್ಕೆ ಅದಮ್ಮ ಅಂತ ಹೇಳಿ ನಾಮಕರಣ ಮಾಡಿದ.
ಹೌದಲ್ಲ,
ಆ ಅದಮನ ಎಡಕಿನಿಯನ್ನು ತೆಗೆದಕ್ಕೆ ಏನ್ ಮಾಡಿದ, ಹೆಣ್ಣು ಗೊಂಬೆ ತಯಾರು ಮಾಡಿದ.
ಐವತ್ತು ವರ್ಷ ಹಿಂದಾಗಡೆ
ಅದಕ್ಕೆ ತಯಾರು ಮಾಡಿ ಏನ್ ಮಾಡಿದ ಅಂದ್ರೆ ಹೆಸರು ಏನ್ ಮಾಡಿದ, ಅದಕ್ಕೆ ಹವಾ ಅಂತ ಹೇಳಿ ನಾಮಕರಣ ಮಾಡಿದ.
ಆ ಕುರಾನ್ ಒಳಗೆ ಹೇಳ್ತಾರೆ.
ಎರಡೂ ಗೊಂಬೆ ತಯಾರು ಮಾಡಿ ಇಟ್ಟ ಇಟ್ಟಾಗ ಏನಾಗಿತ್ತು, ಇಬ್ಲೀಸ್ ಅನ್ನು ಅಂತ ದೇವ ಬಂದು ಕೆಡಿಸಿ ಹೋಗಿಬಿಡ್ತು.
ಹಾ, ಹೌದು ಹೌದು.
ಇಬ್ಲೀಸ್ ಅನ್ನು ಅಂತ ದೇವ ಬಂದು ಕೆಡಿಸಿ ಹೋದಾಗ ಅವಾಗ ಪರಮಾತ್ಮಗೆ ಚಿಂತೆ ಬಿತ್ತು.
ಹಾ ಹಾ, ಏನು ಮಾಡ್ತಾರಪ್ಪ?
ಪರಮಾತ್ಮ ಏನು ವಿಚಾರ ಮಾಡ್ತಾನ, ಅಲ್ಲ ಸೃಷ್ಟಿ ನಿರ್ಮಾಣ ಮಾಡ್ಬೇಕಂದ್ರ ನಾ ತಯಾರು ಮಾಡಾಕತ್ತೀನಿ, ಮತ್ ಹಿಂಗಾಗಕತ್ತೈತಿ ಅಂದ್ರೆ ಇನ್ನು ದಗದ ಬ್ಯಾರೆ ಮಾಡ್ಬೇಕಂತ ನಾವು ಸಿ ಸಿ ಕ್ಯಾಮ್ರಾ ಕಂಡು ಹಿಡಿಬೇಕಂತ ಪರಮಾತ್ಮ ಸಿ ಸಿ ಕ್ಯಾಮ್ರಾ ಕಂಡು ಹಿಡಿಬೇಕಂತ ತಿಳ್ಕೊಂಡು ಏನ್ ಮಾಡಿದ, ಅವಾಗ ಏನ್ ಮಾಡಿದ, ತನ್ನ ಹೊಕ್ಕಳ ಒಳಗಿನ ಚೈತನ್ಯ ತೆಗೆದ.
ಹೌದು ಹೌದು ಹೌದಲ್ಲ, ಹೌದು. ಏನು ಮಾಡ್ತಾರ? ತೆಗೆದು
ತನ್ನ ಹೊಕ್ಕಳ ಒಳಗಿನ ಚೈತನ್ಯ ತೆಗೆದು ಏನ್ ಮಾಡಿದ, ಗಿದಮ್ಮ ಅಂತ ಹೇಳಿ ಗಂಡು ನಾಯಿ ತಯಾರು ಮಾಡಿದ.
ಪ್ರಥಮದಲ್ಲಿ ತಮ್ಮ ಕೇಳ್ಕೊ.
ಗಿದಮ್ಮ ಅಂತೇಳಿ ಗಂಡು ನಾಯಿ ತಯಾರು ಮಾಡಿ ಏನ ಬರ್ಲಿ ಹೆಂಗ ಬರ್ತದೆ ದೇವ ಅಂತ ಹೇಳಿ ಎರಡು ಹೆಣ್ಣು ಗೊಂಬೆ ಗಂಡು ಗೊಂಬೆ ತಯಾರು ಮಾಡಿ ಎಟ್ಟ ಎಟ್ಟು ಕೂಡಲೇ ನಾವಾಗಿದ್ದು ದೇವ್ ಬರ್ಲಿಲ್ಲ.
ಹೌದು, ಹಾ,
ಯಾವ ಹೊತ್ತಾಗ ದೇವ್ ಯಾಕೆ ಬರ್ಲಿಲ್ಲ?
ಬರ್ಲಿಲ್ಲಲ್ಲ, ಯಾಕೆ ಬರ್ಲಿ ಹೇಳಪ್ಪ?
ಇಲ್ಲಿ ಯಾಕೆ ನಾಯಿ ಯಾಕೆ ಮಾಡಿ ಮಾಡಿ ಒದರ್ತೈತೆ ಅಂದ್ರ ಅಣ್ಣ, ಪರಮಾತ್ಮ ಏನ್ ಮಾಡಿದ, ನಾಯಿ ನಾಲಿಗೆ ಮೇಲೆ ಓಂ ಅಂತ ತಿಳ್ಕೊಂಡು ಅಕ್ಷರ ಬರ್ದ.
ಹಾ, ಬರ್ದಿಲ್ಲ.
ನಾಯಿ ನಾಲಿಗೆ ಮೇಲೆ ಓಂ ಅಂತ ಅಕ್ಷರ ಬರ್ದ.
ಹೌದು,
ಬರ್ದಕ್ಕೆ ಅಂದ್ರೆ ನಾಯಿ ಕವಲಕ್ಕಿಟ್ಟು ಗೊಂಬಿಗೆ ಗೊಂಬಿಗೆ ಇಟ್ಟ ಇಟ್ಟು ಕೂಡಲೇ ನಮ್ಮ ಮಾಸ್ತರ ಇಲ್ಲಿ ನೋಡ್ರಿ, ನಾಯಿ ಕಣ್ಣಿಗೆ ದೆವ್ವ ಭೂತ ಪಿಸಾಚಿ ತುಡುಗರು ಮತ್ ಇದು ಅನ್ನೋದು ಭೂಕಂಪ ಆಗೋದು ನಾಯಿಗೆ ಮಾತ್ರ ಗೊತ್ತಾಗ್ತದ.
ಇಟ್ಟಿಲ್ಲ. ಹಾ, ಏ ಕಾಣಿಸ್ತೈತಿ ಕಣ್ಣಿಗೆ.
ಇದನ್ನ ಬಿಟ್ಟರೆ ಯಾರಿಗೂ ಗೊತ್ತಾಗಂಗಿಲ್ಲ.
ಹೌದು,
ಯಾಕಂದ್ರ ಅದರ ಸಲುವಾಗಿ ನಾಯಿ ಕಣ್ಣಿಗೆ ಒಂದು ಭೂತರಾಗ್ಲಿ, ಒಂದು ಪಿಸಾಚರಿ ಆಗ್ಲಿ, ಒಂದು ದೇವರಾಗ್ಲಿ ಕಣ್ಣಿಗೆ ಕಾಣ್ತದಾಗ ಏನ್ ಮಾಡ್ತದ ನಾಯಿ, ಇದು ಏನ್ ಮಾಡ್ತದ, ಮ್ಯಾಲ ಕೋಣ ಮಾಡಿ ಓ ಅಂತೇಳಿ ಪರಮಾತ್ಮಗ ತೋರಿಸ್ತದ.
ಹಾ ಹಾ, ಹೌದಲ್ಲ, ಹೌದು.
ಅವಾಗ ಪರಮಾತ್ಮ ಯಾಕೆ ತೋರಿಸ್ತದ ಅಂದ್ರ ಪೈಲೆ ಪ್ರಥಮದಾಗ ಪರಮಾತ್ಮ ಅದಕ್ಕೆ ಹಸ್ತ ಆಗ್ಯದ, ಅದಕ್ಕೆ ಒಡವು ಆಗ್ಯದ, ಅದಕ್ಕೆ ಶಾಪ ಆಗ್ಯದ.
ಯಾಕೆ? ಹೌದಿಲ್ಲ?
ಅದಕ್ಕಾಗಿ ಈಗ ನೋಡ್ರಿ ಇಸ್ಲಾಂ ಧರ್ಮದಾಗ ಏನ್ ಮಾಡ್ತಾರ, ಹೋಗಿ ಕೇಳಿದ ಅಜಾ ಕೊಡೋ ಸಂದರ್ಭದಾಗ ಏನ್ ಮಾಡ್ತಾರ, ಅಲ್ಲಾಹು ಅಕ್ಬರ್ ಅಂತೇಳಿ ಅಜಾ ಕೊಟ್ರಂದಾಗ ನಾಯಿ ಮ್ಯಾಲ ಮೋತಿ ಮಾಡಿ ಓ ಅಂತ ಸೂರು ಹಿಡಿತದ.
ಏನ್ ಮಾಡ್ತಾರ? ಹಾ ಹಾ ಏನ್ ಮಾಡ್ತಾರೆ? ಅದೇ ಯಾವ ಕೊಡ್ತಾರ? ಸೂರ್ ಹಚ್ಚಿ ಹೋಗ್ತದೆ ನಾಯಿ.
ಇದ್ರ ಯಾವಾರ ಹೆಂಗೈತೆ ಅನ್ನ ಅದನ್ನ ಹತ್ತು ರೂಪಾಯಿಗೆ ಇಪ್ಪತ್ತು ರೂಪಾಯಿ ಇಸ್ಕೊಂತ ಅದು ಕೊಡಿ
ಆದಿಲ್ಲ ಹೋಗಿ.
ನಡಿ.
ಪುರಾಣ ಐತ್ಯಾ?
ಹಾ.